ತಾಲೂಕಿನ ಕೆ ಹೊಸಕೋಟೆ ಹೋಬಳಿ ಕೆ ಹೊಸಕೋಟೆಯ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿವಿಧ ಹಿಂದೂ ಸಂಘಟನೆಗಳ ಮುಖಂಡರುಗಳಿಂದ ವಿಶೇಷ ಪೂಜೆ ಸಲ್ಲಿಸಿ ಅನ್ನ ಸಂತರ್ಪಣೆ ಮಾಡಲಾಯಿತು.
ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಅಂಗವಾಗಿ ಶ್ರೀ ಆಂಜನೇಯ ದೇವಸ್ಥಾನದ ಮುಂಭಾಗದಲ್ಲಿ ಬಂದಂತ ಭಕ್ತಾದಿಗಳಿಗೆ ಬಿಜೆಪಿ ಯುವ ಮುಖಂಡ ಕಟ್ಟೆಗದ್ದೆ ನಾಗರಾಜ್ ಬೃಹತ್ ಎಲ್ಇಡಿ ಪರದೆಯಲ್ಲಿ ಪ್ರತಿಷ್ಠಾಪನೆಯ ನೇರ ಪ್ರಸಾರವನ್ನ ನೋಡಿ ದರ್ಶನ ಪಡೆಯಲು ಆಯೋಜಿಸಲಾಗಿತ್ತು. ಸರಿಯಾಗಿ 12:35ಕ್ಕೆ ಸರಿಯಾಗಿ ಪ್ರತಿಷ್ಠಾಪನೆಯಾದ ನಂತರ ಬಂದಂತ ಎಲ್ಲ ಭಕ್ತರಿಗೆ ಹಾಗೂ ಸಾರ್ವಜನಿಕರಿಗೆ ಪ್ರಸಾದ ವಿನಿಯೋಗ ಆಯೋಜಿಸಲಾಗಿತ್ತು. ಮಲ್ಲಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹೇಮಾ ಲೋಕೇಶ್, ಉಪಾಧ್ಯಕ್ಷ ಕೃಷ್ಣಪ್ಪ, ಶಾಸಕರ ಪತ್ನಿ ಪ್ರತಿಭಾ, ಸಿಮೆಂಟ್ ಮಂಜು, ಬಿಜೆಪಿ ಮುಖಂಡರು ಉದಯ್ ಕುಮಾರ್, ಬಿಜೆಪಿ ಯುವ ಮುಖಂಡ ಸಮಾಜ ಸೇವಕ ಕಟ್ಟಿಗದ್ದೆ ನಾಗರಾಜ್, ಅರ್ಚಕರುಗಳಾದ ರಾಜಶೇಖರ್ ಶರ್ಮಾ, ಉದಯ್ ಕುಮಾರ್, ದೇವಸ್ಥಾನದ ಮುಖಂಡರುಗಳಾದ ಪ್ರಸನ್ನ ಭಟ್ರು, ಕಲ್ಪನಾ ಯೋಗರಾಜ್, ವಿನೋದ್, ಮೋಹನ್ ಕುಮಾರ್, ಅಶೋಕ್, ಅಣ್ಣೇಗೌಡ, ರುದ್ರೇಶ್, ಧರ್ಮರಾಜ್ ಸೇರಿದಂತೆ ಸುತ್ತಮುತ್ತಲಿನ ಸಾವಿರಾರು ಭಕ್ತಾದಿಗಳು ದರ್ಶನ ಪಡೆದರು.
ಸಂಘ ದೊಡ್ಡ ಪಾತ್ರ ನಿರ್ವಹಿಸಿದೆ. ಅದರ ಪರವಾಗಿ ನೇತೃತ್ವ ವಹಿಸಿರುವ ಸರಸಂಘ ಚಾಲಕರು ಗರ್ಭಗುಡಿಯಲ್ಲಿದ್ದಾರೆ. ರಾಮಲಲ್ಲಾನ ಭವ್ಯ ವಿಗ್ರಹವನ್ನ ನೀವು ನೋಡ್ತಾ ಇದ್ದೀರಿ.